ಮುಸ್ಲಿಮ್ಸ್ ಯುವಕರು ತುಂಬ ಹಿಂಸೆ ಹಿಂಸೆ ಅವನ್ನ ಸಾಯಿಸೋ ರೀತಿಯಲ್ಲಿ, ಮರ್ಡರ್ ಮಾಡೋ ರೀತಿಯಲ್ಲಿ ಅವನ್ನ ರಾತ್ರಿ ಹೊಡೆದಿದ್ದಾರೆ. ಇವತ್ತು hoskote ಯಾವ ಸ್ಟೇಜ್ ಹೋಗ್ತಾದೆ ಅಂತ ಗೊತ್ತಾಗ್ತಾ ಇರಲ್ಲ. ಇದೇ ಒಂದು ತಿಂಗಳು ಮೊದಲಲ್ಲಿ ಇದೇ ಮುಸ್ಲಿಮ್ಸ್ ಅವರ ಮಸೀದಿ ಪಕ್ಕದಲ್ಲಿ ಆಜು ಬಾಜಲ್ಲಿ ಹುಡುಗಿರನ್ನ ಚುಡಾಯಿಸೋದು, ಹುಡುಗರ ಮೇಲೆ ಹಲ್ಲೆ ಮಾಡೋದು ಮಾಡ್ತಿದ್ರು. ಈಗ ಏಕಾಏಕಿ ನಮ್ಮ ಹುಡುಗರ ಮೇಲೆ ಒಂದು ಕಂಪ್ನಿಗೆ ಹೋಗ್ತಾರೆ ಹುಡುಗನ್ನ ಅಟ್ಯಾಕ್ ಮಾಡಿ ಅವನ್ನ ಸಾಯಿಸೋಂಥದ್ದು ಏನಿತ್ತು? ಇವತ್ತು ಮುಸ್ಲಿಮ್ಸ್ ಅವ್ರಿಗೆ ದಲಿತರ ಕಂಡ್ರೆ ಪ್ರೀತಿ ಅಂತ ಹೇಳ್ತಾರೆ, ಅಂಬೇಡ್ಕರ್ ಅಂದರೆ ಪ್ರೀತಿ ಅಂತಾರೆ. ಈ ಇವತ್ತಿನ ಘಟನೆ ನಾವು ನೋಡಿದ ತಕ್ಷಣ ಏನಾಗ್ತದೆ ಅಂದರೆ ನಮ್ಮನ್ನು ನಾವೇ ನಂಬೋಕ್ಕಾಗ್ತಾ ಇಲ್ಲ. ಯಾಕಂತಂದರೆ ನಾವು ಆಪ್ ಆಪ್ ಆಪ್ತವಾದ ಒಂದು ಗೌರವ ಮುಸ್ಲಿಮ್ಸರ ಮೇಲೆ ದಲಿತರಿಗಿತ್ತು, ಏನು ನಾವೆಲ್ಲ ಒಂದೇ ಅಂತ. ಇವತ್ತು ನಮ್ಮ ಹುಡುಗನ ಮೇಲೆ ಆಗಿರೋ ಹಲ್ಲೆನಿಂದ ಒಂದು ಅಟ್ರಾಸಿಟಿ ಕೇಸ್ ಆಗಿದೆ. ಇವತ್ತು ತುಂಬ ಬೇಜಾರಾಗ್ತದೆ ಅವನಿಗೆ. ಮೂಕಿಗೆಲ್ಲ ಒಂದು ಯಾವುದೋ ಬ ಇದರಿಂದ ಆಯುಧದಿಂದ ಹೊಡೆದಿರೋಂಥದ್ದು, ಅವನ ತಲೆಗೆಲ್ಲ ಆಯುಧದಿಂದ ಹೊಡೆದಿರೋಂಥದ್ದು, ಅಂಥ ಪರಿಸ್ಥಿತಿ ಏನಿತ್ತು ಹೊಸಕೋಟೆಯಲ್ಲಿ? ಯಾವ ಸ್ಟೇಜ್ಗೆ ಹೋಗ್ತಾಯಿದೆ ನಮ್ಮ ಕಾನೂನು? ನಮ್ಮ ಕಾನೂನು ಎಲ್ಲಿದೆ? ಪೊಲೀಸ್ ಇಲಾಖೆ ಇಂಥವ್ರನ್ನೆಲ್ಲ ಮಟ್ಟ ಹಾಕ್ಬೇಕಾಗ್ತದೆ. ಯಾಕಂತಂದರೆ ಇವತ್ತು ಈ ತಾವು ಒಂದು ಟೌನಲ್ಲಿ ಗಾಂಜಾ ಇನ್ನೊಂದು ಮತ್ತೊಂದಕ್ಕೆಲ್ಲ ಹ್ಯಾಬಿಟ್ ಆಗಿದ್ದಾರೆ. ದಯವಿಟ್ಟು ನಮ್ಮ ನಮ್ಮ ದಲಿತ ಹುಡುಗನ ಮೇಲೆ ಏನು ಹಲ್ಲೆ ಆಗಿದೆಯೋ ಆ ವಿಚಾರವಾಗಿ ನಾವು ಇವತ್ತು ಮುಂದೆ ಉಗ್ರವಾದ ಹೋರಾಟ ಮಾಡ್ತೀರಿ. ನಮ್ಮ ತಾಲೂಕಲ್ಲಿ ಅಟ್ರಾಸಿಟಿ ಕೇಸ್ಗಳನ್ನ ಡಮ್ಮಿ ಆಗ್ತದೆ. ಕಾರಣ ಏನಪ್ಪ ಅಂತಂದರೆ ಇಲಾಖೆ ನಿರ್ಲಕ್ಷ್ಯತನ ಅಂತ ಹೇಳ್ತೀನಿ ನಾನು. ಇಲಾಖೆ ನಿರ್ಲಕ್ಷ್ಯತನ ಅಂತೀನಿ. ಇವತ್ತು ಏನು ಹಲ್ಲೆ ಆಗಿದೆಯೋ ಇದನ್ನು ಪೂರ್ವವಾಗಿ ತನಿಖೆ ಆಗಿ ಅವ್ರು ಯಾರ್ಯಾರು ಮಾಡಿ ಇದರಲ್ಲಿ ಭಾಗವಹಿಸಿದಾರೋ, ಯಾರೇ ಭಾಗವಹಿಸಿರ್ಲಿ, ಯಾರು ಮೇಲ್ವರ್ಗದನಾಗ್ಬೋದು, ಅವನು ಬಲಿಷ್ಠನಾಗ್ಬೋದು, ಕೋಟ್ಯಾಧಿಪತಿ ಆಗ್ಬೋದು, ಅವನು ಏನು ಭಾಗವಹಿಸಿದನೋ ಅವರೆಲ್ಲರಿಗೂ ಕಠಿಣವಾದ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಸಂಘಟನೆಯ ಒಂದು ಗುರಿಯಾಗಿದೆ. ಭಾರತೀಯ ಅಂಬೇಡ್ಕರ್ ಸೇನೆ hoskote ಇವತ್ತು ಘಟನೆ ಆಗಿದ್ದ ಸ್ಥಳಕ್ಕೆ ನಮ್ಮ ಎಲ್ಲ ಸಂಘಟನೆ ಪದಾಧಿಕಾರಿಗಳು ಭಾಗವಹಿಸಿದಿರಿ, ಒಕ್ಕೂಟದ ಅಧ್ಯಕ್ಷರುಗಳಿಗೂ ನಾವು ಗಮನ ಕೊಟ್ಟಿದ್ದೀರಿ, ಎಲ್ಲ ಸಂಘಟನೆ ಗಮನ ಕೊಟ್ಟಿದ್ದೀರಿ. ಮುಂದೆ ಇವತ್ತು ಡಿ ಎಸ್ ಪಿ ಸಾಹೇಬ್ರ ಹತ್ರ ಮಾತನಾಡಿದೆ, ಇಲ್ಲ ಸರ್ ಅಟ್ರಾಸಿಟಿ ಕೇಸ್ ಆಗಿದೆ, ಈಗ ದಯವಿಟ್ಟು ಅದು ತನಿಖೆ ಮಾಡೋಕ್ಕೆ ಹೇಳಿದ್ದೀನಿ ಅಂತ ಹೇಳಿದ್ದಾರೆ. ಇದು ಏನಾದರೂ ತನಿಖೆ ಶೂನ್ಯಕ್ಕೆ ಏನಾದರೂ ಜೀರೋ ಪಾಯಿಂಟ್ ಆಗಿದೆ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀರಿ. ಇಲಾಖೆ ಮೇಲೆ ಸೇರಿ, ಇಲಾಖೆ ಮೇಲೆ ಭಾಳ ಗೌರವ ಇದೆ. ನಮ್ಮ hoskote ಇಲಾಖೆ ಬ ಕಾನೂನು ಚೌಕಟ್ಟನ್ನು ಮೀರಬಾರದು. ಯಾಕಂದರೆ ಕಾನೂನು ಯಾರಪ್ಪನ ಆಸ್ತಿ ಅಲ್ಲ. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ದಲಿತರ ಪರ, ಶೋಷಿತರ ಪರ, ಎಲ್ಲ ಜಾತಿಯ ಜನಾಂಗದ ಪರ. ಶೋಷಿತ ಶೋಷಿತರ ಏನಾದರೂ ಅನ್ಯಾಯ ಆಗಿದ್ದಾಗೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಮಾಡಿದರೆ ಪೊಲೀಸರ ಮೇಲೆ ನಾವು ವಿರೋಧ ಮಾ ಒಂದು ಕಂಪ್ಲೇಂಟ್ ಎಫ್ I R ಮಾಡಬೇಕಾಗ್ತದೆ. ದಯವಿಟ್ಟು ಇವತ್ತಿನ ಪೊಲೀಸ್ ಇಲಾಖೆ ನಮ್ಮ ಹುಡುಗನ ಮೇಲೆ ಆಗಿರೋ ಅಲ್ಲೇ ಅನ್ಯಾಯ ಹಲ್ಲೆ ಮೇಲೆ ಅದನ್ನು ಒಂದು ತನಿಖೆ, ಪೂರ್ವ ತನಿಖೆ. ಯಾಕಂದರೆ ಆ ಏರಿಯಾಗಳಲ್ಲಿ ಎಲ್ಲೋ ಒಂದು ಕಡೆ ಕ್ಯಾಮ್ರಾ ಇದ್ದೇ ಇರ್ತದೆ. ಯಾರು ಭಾಗವಹಿಸಿದ್ರೋ ಎಲ್ಲರನ್ನೂ ಜೈಲಿಗೆ ಹಾಕಬೇಕು, ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಇಷ್ಟು ಹೇಳುತ್ತೇನೆ ನಾನು.
ಅಲ್ಲ, ಮುಂಚೆ ಏನು ಅವ್ರಿಬ್ರಿಗೂ ಪರಿಚಯ ಇಲ್ಲ ಸರ್ ಅಲ್ಲಿ?
ಇಲ್ಲ, ಈಗ ಆ ಹುಡುಗ ಮೊನ್ನೆ ಟೆನ್ ಡೇಸ್ನಿಂದ ಯಾವುದೋ ಕಂಪ್ನಿಗೆ ಹೋಗ್ತದನಂತೆ, ಒಂದು ಸೂಪರ್ವೈಸರ್ ಪೋಸ್ಟ್ ಕೊಟ್ಟಿದ್ದಾರೆ. ಒಂದು ಹತ್ತು ಜನ ಇಪ್ಪತ್ತು ಜನ ಅವ್ನು ಹ್ಯಾಂಡ್ ಓವರ್ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಮುಸ್ಲಿಮ್ಸ್ ಹುಡುಗಿ, ಅದೇ ಏರಿಯಾದ ಹುಡುಗಿ ಅಂತೆ, ವ್ಯಾನಲ್ಲಿ ಬಂದು ಅಲ್ಲಿ ಇಳಿದು ಅಲ್ಲಿ ಹೋಗ್ಬೇಕಾದ್ರೆ ಹುಡುಗಿ ವಿಚಾರಣೆ ಮಾಡಿದ್ದಾಳೆ. ಇವನ್ನ ಫೋನಲ್ಲಿ ಮಾತಾಡ್ಕೊಂಡು ಹಿಂಗೆ ಬರ್ತಾ ಇದ್ದಾನೆ ಬನ್ನಿ ಅಂತ ಕರ್ಸ್ಕೊಂಡು ಅವನ ಮೇಲೆ ಅಟ್ಯಾಕ್ ಮಾಡಿರೋದು ಅಂತ ಹೇಳ್ತಾರೆ. ಇದು ಪೂರ್ವವಾಗಿ ಅದೇನೇ ತನಿಖೆ ಆಗಿರಲಿ, ಅದು ಯಾರೇ ತಪ್ಪಾಗಿದ್ರು ತಪ್ಪಾಗ ತಪ್ಪು ತಪ್ಪೆ. ಅದನ್ನೇ ಪೂರ್ವವಾಗಿ ಹೆಣ್ಣು ಮಗಳು ಅನ್ನೋದನ್ನೆಲ್ಲ ಇಲ್ಲಿ ಹೆಣ್ಣು ಮಗಳನ್ನ ವಿಚಾರಣೆಗೆ ಹಾಕಬೇಕು. ಅವ್ರು ಯಾರು ಅಲ್ಲೇ ಮಾಡಿದ್ರು, ಯಾವ ಕೃತ್ಯ ಮಾಡ್ಬೇಕಂತ ಅವ್ರು ಬಂದು.